Hi friends, welcome back to my channel Pooja Kannada vlogs. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ತಮ್ನೈಲ್ ಅಥವಾ ಟೈಟಲ್ ನೋಡಿದ್ರೆ ಗೊತ್ತಾಗಿರುತ್ತೆ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತೇಳಿ. ಆದಿಚುಂಚನಗಿರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರದ್ದು ಸ್ವಲ್ಪ ಕೆಲಸ ಇತ್ತು, ಹಂಗೆ ನಾವು ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಹಂಗಾಗಿ ವ್ಲಾಗ್ನ ಶುರು ಮಾಡಿದೆ. ನಿಮಗೂ ಕೂಡ ತೋರಿಸ್ತೀನಿ ಬನ್ನಿ ಅಲ್ಲಿ ಯಾವ ಥರ ಇದೆ ಏನು ಅಂತೇಳಿ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮನೆಯವ್ರು ನನ್ನ ಅಂದರೆ ಎಲ್ಲೂ ಕರ್ಕೊಂಡು ಹೋಗಲ್ಲ, ತಲೆ ತಿಂತಾಕ್ತೀನಿ ಅಂತೇಳಿ ನಾನೇ ಬಲವಂತದಿಂದ ಹೋಗ್ತೀನಿ ಅಂತೇಳಿ ಬರ್ತೀನಿ ಬರ್ತೀನಿ ಅಂದ್ಬಿಟ್ಟು ನಾವು ಒಂದೇ ಇನ್ನೇನು ಹೋಗೋದು ಅಂತ ಹೇಳ್ಬಿಟ್ಟು ಶ್ರುತಿ ಅಕ್ಕ ಅವ್ರನ್ನ ಕೂಡ ಕರೆದ್ವಿ. ಆಯಿತು ಬರ್ತೀವಿ ಅಂತಂದರು. ಹಾಗೆ ಅವ್ರ ತಮ್ಮನ್ನ ಕೂಡ ಹೇಳಿದ್ದೀವಿ, ಆ ಅಣ್ಣನು ಬರ್ತಾ ಇದ್ದಾರೆ. ಸೊ ಬನ್ನಿ ಇವತ್ತಿನ ಒಂದು ವ್ಲಾಗ್ ಯಾವ ಥರ ಇರುತ್ತೆ ಅಂತ ಫುಲ್ ಕಂಪ್ಲೀಟ್ ಆಗಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ಅಲ್ಲಿ ನೋಡ್ತೀನಿ, ಆಯ್ ಮಾಡು.
ಮತ್ತು ಪ್ರಿನ್ಸಿಪಾಲ್ಗೂ.
ಶ್ರುತಿ ಅಕ್ಕ ಅವ್ರನ್ನ ಪಿಕಪ್ ಮಾಡಕ್ ಹೋಗ್ತಾ ಇದೀವಿ.
ಇವರು ಶ್ರುತಿ ಅಕ್ಕ ಅವ್ರ ತಮ್ಮ ರವಿ ಅಣ್ಣ ಅಂತ ಹೇಳಿ ಅವರು ಕೂಡ ಬರ್ತಾ ಇದ್ದಾರೆ ನೋಡಿ. ಅಕ್ಕ ಏನು ತಿಂದಿರಲಿಲ್ಲ ಬರುವಾಗ ಅಂದ್ರೆ ಹಂಗಾಗಿ ಎಲ್ಲ ಬಾಕ್ಸಿಗೆ ಹಾಕ್ಕೊಂಡು ಕಾರಲ್ಲೇ ತಿನ್ಕೊಂತ ಹೋಗ್ತಿದ್ವಿ. ಇವ್ರು ನೋಡಿ, ಇವ್ರು ಎಷ್ಟು ಚೆನ್ನಾಗಿ ಕುತ್ಕೊಂಡು ತಿಂತಾ ಇದ್ದಾರೆ ಮೂರು ಜನನು ಅಂತ. ಇತ್ತು ನಾವಾಗಿದ್ದು ಶನಿವಾರ ವೀಕೆಂಡಲ್ಲಿ. ಶನಿವಾರ ಭಾನುವಾರ ಏನಂತ ರಶ್ಶು ಇರಲಿಲ್ಲ, ರೋಡು ಚೆನ್ನಾಗಿ ಹನಿ ಕೂಡ ಬೀಳ್ತಿತ್ತು. ಎಂಜಾಯ್ ಮಾಡ್ಕೊತ ಹೋದ್ವಿ ನಾವು ಕೂಡ.
ಹಾಯ್
ಹಾಯ್.
ಟಿಫನ್ ನಡೀತಾ ಇದೆ ಫ್ರೆಂಡ್ಸ್, ತಿಂತಾ ಇದೀವಿ ಗಾಡಿಲೇ.
ಮೋಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ, ಮೋಡ ಬೇರೆ ಮುಚ್ಕೊಂಡಿತ್ತು, ಅಷ್ಟೊಂದೇನು ಬಿಸಿಲು ಇರಲಿಲ್ಲ, ಏನಿಲ್ಲ. ಈ ಮಕ್ಕಳನ್ನ ಹಿಡ್ಕೊಂಡು ಬಿಸಿಲಲ್ಲಿ ಹೋಗೋದು ಸ್ವಲ್ಪ ಕಷ್ಟನೇ. ನಮ್ಮ ಅದೃಷ್ಟಕ್ಕೆ ಬಿಸಿಲು ಇರಲಿಲ್ಲ, ಏನಿಲ್ಲ, ನೆಮ್ಮದಿಯಾಗಿ ಹೋಗಿ ಆರಾಮಾಗಿ 1Day Trip ಥರ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ಪ್ಲ್ಯಾನು ಅಂದರೆ ಏನು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು ಇದು, ಏನು ಮುಂಚಿತವಾಗಿ ಏನು ಪ್ಲ್ಯಾನ್ ಮಾಡಿರಲಿಲ್ಲ.
ಆಯ್ ಮಾಡ್ಬೇಕು, ಹಿಂಗನ್ ಹಿಂಗನ್ಬೇಕು, ಬಾಯೆಲ್ಲ ಆಯ್ ಅನ್ಬೇಕು.
ಗಗನ್ ಹಾಯ್ ಮಾಡ ತಾಯಿ.
ಹೆಂಗ ಒಳ್ಳೆ ಕಲರ್ ಬರ್ತಾವ ನಮ್ಮ ವಿಡಿಯೋಗೆ. ಚಿನ್ನಿ ನೀನ್ ಆಯ್ ಮಾಡು. ನಮಸ್ತೆ. ನೀನ್ ಬೇಕಾಗ್ತಿದ್ರೆ ಅಮ್ಮ ಪಪ್ಪನಾ?
ಬಾಯ್ಲೆ.
ಇರು ಕೊಡುತ್ತೆ ಅಲ್ಲೋಡಲ್ಲ. ಆಯ್ ಮಾಡು, ಆಯ್ ಮಾಡು, ಇಲ್ಲಿ ಬಾರು, ಇಲ್ಲಿ
ಹಾಯ್. ಏ ಸೆಕ್ಸಿ ಕದ್ರತಿ. ಏ ಕತ್ಲು ಕಾಣಿಸ್ತಾ ಇದ್ದೀರಾ ಯಾಕೆ?
ಅಲ್ಲಿ ರವಿ ಅಣ್ಣ ಕೊಡ್ಬೇಕು ನೀನು.
ಹಾ
ವಾವ್,
ಇಲ್ಲೇ ಧೃತಿ.
ಆಯ್ ಮಾಡು, ಸೇ ಹಾಯ್.
ಹೇಗ ಇಲ್ಲ ಇಲ್ಲಿ ಇಲ್ಲ ನೋಡು.
ಅಲ್ಲಿ ನೋಡು, ಆಯ್ ಮಾಡು. ಹಾಯ್, ಚೆನ್ನಾಗಿ ಬರ್ತಿತ್ತಾ?
ಹಾ
ನೀನ್ ಆಯ್ ಮಾಡು, ಹಿಂದೆ ಬಾ, ಹಿಂದೆ ಬಾ. ಹಾ ಮಾಡ, ಅಲ್ಲಿ ಆಯ್ ಮಾಡು. ಹಾಯ್.
ವಾವ್, ಅಲ್ಲೊಂದು ಕಾಣ್ತಿದಾವೆ.
ಹಾ ಅಮ್ಮ ಕೊಡಮ್ಮ,
ಚಿನಿ
ಆಯ್ ಮಾಡು, ಉಮ್ಮ ಕೊಡು, ಉಮ್ಮ ಹಿಂಗನ.
ಹ್ಮ್
ಅಲ್ಲ ಎಲ್ಲ ಸಾಕಾಯ್ತಾ?
ಕುಂಡ್ರತಾರೆ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡ್ರಿ. ಹಿಡ್ಕೊ ಹಿಡ್ಕೊ. ಬೆಳ್ಳ ಕಾಣಿಸ್ತಾ ನಮ್ಮ ಗಂಗ.
ನನ್ ಕ್ಯಾಮ್ರಾ ಹಂಗೈತೆ.
ಅರ್ಧ ರೋಡನ್ನು ಇನ್ನೂ ರೀಚ್ ಆಗಿರಲಿಲ್ಲ ಅನ್ಕೊಂತೀನಿ. ಆಲ್ರೆಡಿ ಸ್ನಾನ ಎಲ್ಲ ಮಾಡಿಸ್ಕೊಂಡು ಹೋಗಿದ್ರಿಂದ ಬೇಗನೆ ಮಲ್ಕೊಂಡ್ಲು ಧೃತಿ. ಹಂಗೆ ಇವನು ಗಹನ್ ಕೂಡ ಬೇಗನೆ ಮಲಗ್ದ, ಇವನು ಗಗನ್ ಫೋನ್ ನೋಡ್ಕೊಂಡು ಕೂತಿದ್ದ. ನಾವು ಕೂಡ ಬೇಗನೆ ಹೋದ್ವಿ. ನೋಡಿ ಯಾವ ಥರ ಇತ್ತು ದೇವಸ್ಥಾನ ಅಂತ ನಿಮಗೂ ಕೂಡ ತೋರಿಸ್ತೀನಿ.
ನಾನು ಫಸ್ಟ್ ಟೈಮ್ ಹೋಗಿರೋದ್ರಿಂದ ಅಷ್ಟು ಇಲ್ಲಿ ಜಾಗದ ಬಗ್ಗೆ ಎಲ್ಲ ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕಾಲೇಜು, ಹಾಸ್ಪಿಟಲ್ಸು ಎಲ್ಲ ಇದೆ ಅಂತ ಹೇಳ್ತಾಯಿದ್ರು ನಮ್ಮ ಮನೇಲಿ. ಲಿಫ್ಟಿಂದ ಏನೋ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಬಂದಿದ್ದಿದ್ದು, ಇನ್ನು ನೋಡೋಕ್ಕೆ ಅಂತ ಏನು ಬಂದಿರಲಿಲ್ಲ. ಇವರು ಹೊರಟಿದಾರಲ್ಲ ಅಂತ ಹೇಳ್ಬಿಟ್ಟು ನಾವು ಕೂಡ ಹಂಗೆ ಜಾಯಿನ್ ಆದ್ವಿ. ನೋಡಿ ಯಾವ ಥರ ಇದೆ ಅಂತ. ಇಲ್ಲೇ ಸ್ಟಾರ್ಟಿಂಗಲ್ಲೇ ದೇವ್ರದ್ದು ತೇರು ಎಲ್ಲ ಇಟ್ಟಿದ್ರು. ಅಂಗಡಿಗಳು ಮಾತ್ರ ಸಖತ್ ಅಂಗಡಿಗಳಿದ್ವು, ಬಟ್ ಸ್ವಲ್ಪ ಎಲ್ಲ ಕ್ಲೋಸ್ ಆಗಿದ್ವು, ಒಂದೆರಡು ಅಷ್ಟೇ ತೆಗ್ದಿತ್ತು. ಹಾಗೆ ಎಲ್ಲ ನೋಡ್ಕೊತ ಹೋದ್ವಿ ನಿಧಾನಕ್ಕೆ. ಇಲ್ಲೇನು ಮೆಟ್ಲು ಕಾಣಿಸ್ತಿದೆ, ಇಲ್ಲಿಂದನೂ ಕೂಡ ಹೋಗ್ತಾರೆ. ಬಟ್ ನಾವು ಇಲ್ಲೆಲ್ಲ ಏನು ಹತ್ತಿ ಹೋಗಲಿಲ್ಲ. ಕಾರ್ ಒಂದೇ ಸಲ ಈ ಅಂದರೆ ಬೆಟ್ಟದ ಮೇಲಲ್ವ ಇರೋದು, ಬೆಟ್ಟದ ಹತ್ರನೇ ಫುಲ್ ಹೋಯ್ತು. ಹಾಗಾಗಿ ನಾವೆಲ್ಲ ಏನು ಕೆಳಗಡೆ ಎಲ್ಲ ಹತ್ಕೊಂಡೆಲ್ಲ ಹೋಗಲಿಲ್ಲ, ಕೆಳಗಡೆಯಿಂದ ಮೇಲೇ ಹೋದ್ವಿ ಒಂದೇ ಸಲ. ಯಾಕಂದರೆ ಮಕ್ಕಳಿದ್ರು ಅಲ್ವಾ, ಇವ್ರನ್ನೆಲ್ಲ ಎಳ್ಕೊಂಡು ಮತ್ತೆ ಸುಮ್ಮನೆ ಏನಕ್ಕೆ ಅಂತ ಹೇಳ್ಬಿಟ್ಟು ಸೀದಾ ಮೇಲ್ಗಡೆನೇ ಹೋದ್ವಿ ಗಾಡಿ ತಗೊಂಡು. ಚೆಕ್ ಪೋಸ್ಟ್ ಅಂತಾರಲ್ಲ ಅದು ಇತ್ತು. ಅಂದರೆ ಕೆಲವೊಂದು ಟೈಮಿಂಗ್ಸ್ ಬೋರ್ಡು ಅಥವಾ ಈ ದುಡ್ಡುಗಳಂದರೆ ಯಾವುದಕ್ಕೆ ಎಷ್ಟೆಷ್ಟು ತಗೊತಾರೆ ಅದಕ್ಕೆಲ್ಲ ಇತ್ತು. ನೀವು ನಿಮಗೂ ಕೂಡ ಎಲ್ಪ್ ಆಗುತ್ತೆ ಇದನ್ನೆಲ್ಲ ಹೋಗೋರು ಅಂತ ಹೇಳ್ಬಿಟ್ಟು ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ.
ಎಸ್ ಫ್ರೆಂಡ್ಸ್, ಈಗಷ್ಟೇ ರೀಚ್ ಆದ್ವಿ. ನೋಡ್ರಿ, ಈ ತರ ಇದೆ ದೇವಸ್ಥಾನ. ಪಾರ್ಕಿಂಗ್ ಎಲ್ಲ ಆ ಕಡೆ ಮಾಡ್ಬಿಟ್ಟು ಬಂದ್ವಿ. ಇದು ಎಂಟ್ರೆನ್ಸ್.
ಯಾರು
ಅಲ್ಲೇ ಅಕ್ಕ ಎತ್ಕೊಂಡೈತೆ ಶ್ರುತಿ ಅಕ್ಕ ಧೃತಿನ. ಇವ್ರು ಇಲ್ಲಿ ಹೋಗ್ತಾ ಇದ್ದಾರೆ.
ಯಾರು ನೀನಾ? ಏಯ್ ಏಯ್ ಓಡಬೇಡ್ರಿ, ನಾವು ದೇವಸ್ಥಾನಕ್ಕೆ ಹೋಗೋಣ. ಮಾಮರು
ಇಲ್ಲಿ ಏನಾದರೂ ಶಾಪಿಂಗ್ ಮಾಡೋ ಹಾಗಿದ್ರೆ ಮಾಡ್ಕೋಬೋದು, ಬಟ್ ನಾವೇನು ತಗೊಳಕ್ಕೆ ಹೋಗಲಿಲ್ಲ. ಇಂಥ ಟೂರಿಸ್ಟ್ ಪ್ಲೇಸ್ ಥರ ಇರೋ ಜಾಗಗಳಿಗೆಲ್ಲ ಒಂದು ರೂಪಾಯಿ ಇದ್ದರೆ ಹತ್ತು ರೂಪಾಯಿ ಹೇಳ್ತಾರೆ. ಹಾಗಾಗಿ ನಾವಲ್ಲಿ ಏನು ತಗೊಳಕ್ಕೂ ಹೋಗಲಿಲ್ಲ.
ಏನ
ಕೆಂಗಂಗ್ ಐಸ್ ಕ್ರೀಮ್
ಐಸ್ ಕ್ರೀಮ್ ಬೇಕೇನಾ?
ಚೆಕ್ ಮಾಡಕ್ ಹೇಳಮ್ಮ ಅವ್ರ ಅಮ್ಮಂಗೆ ಅಂತ ಹೇಳ್ತಾನೆ ಇವನು.
ಹಾ
ಯಾಕಂದ್ರೆ
ಎಸ್ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ವಾತಾವರಣ ಎಲ್ಲ, ಕೂಲಾಗಿದೆ. ಏ ಈ ಕಡೆ ಬಾ ಗಗನ್, ಹಲೋ ಬಾ ಈ ಕಡೆ. ಏನೋ ಕೆಲಸ ಎಲ್ಲ ನಡೀತಾ ಇದೆ, ತಣ್ಣಗಿದೆ ಗಾಳಿ.
ಒಂದ್ ನಿಮಿಷ ಹಾಕ್ದಾಗ ಎಲ್ಲಿ ಇರಕ್ಕಾಗುತ್ತೆ?
ತುಂಬಾನೇ ಜನಗಳು ಬಂದಿದ್ದಾರೆ ನೋಡೋಕ್ಕೆಲ್ಲ.
ಭಕ್ತಿಯಿಂದ ಬೇಡಿದ್ದನ್ನು ಕರುಣಿಸುವ ಕಾರುಣ್ಯವಾದ ಅನ್ನದಾನಿ ಶ್ರೀ ಕಾಲಭೈರವೇಶ್ವರನ ದರ್ಶನಾಶೀರ್ವಾದಕ್ಕೆ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಶ್ರೀ ಕ್ಷೇತ್ರಕ್ಕೆ ಆಗಮಿಸುತ್ತಿರುವ ಎಲ್ಲ ಸದ್ಭಕ್ತರ ಆದ್ಯಗಮನಕ್ಕೆ
ಚೆನ್ನಾಗಿದೆ ವೆದರ್. ಏನೋ ಎಲ್ಲ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಗಿಡ ಮರಗಳು ಜಾಸ್ತಿನೇ ಇದಾವೆ.
ತಾವು ಧರಿಸಿಕೊಂಡು ಬಂದಿರುವ ಪಾದರಕ್ಷೆಗಳನ್ನು ಈ ಪುಣ್ಯಕ್ಷೇತ್ರದಲ್ಲಿ ಎಲ್ಲೆಂದರಲ್ಲಿ ಬಿಡಬೇಡಿ.
ಹಾ ಸರಿ. ಧೃತಿ ಈ ಕಡೆ ಬಾ, ಈ ಕಡೆ ಬಾ. ಮಾಮೂನ್ ಕೈ ಹಿಡ್ಕೊ, ಏ ಕೈ ಹಿಡ್ಕೊಳ್ರ ಒಂದು.
ಪಾದರಕ್ಷೆಗಳನ್ನು ಬಿಡಲು ಸೂಕ್ತವಾದ ಕೌಂಟರ್ ಇದ್ದು ಅಲ್ಲಿಯೇ ಬಿಟ್ಟು ಟೋಕನ್ ಪಡೆಯಿರಿ.
ಏ ಗಗನ್, ಧೃತಿ ಕೈ ಹಿಡ್ಕೊ, ಇಬ್ರು ಹಿಡ್ಕೊಳ್ರಿ.
ಹಾಗೆಯೇ ಭಾರವಾದ ಲಗೇಜ್ಗಳನ್ನು ಅಲ್ಲಿಯೇ ಬಿಡಲು ಅವಕಾಶವಿದೆ.
ಹೋಗ್ತಾ ಇದ್ದಾರೆ ದೇವಸ್ಥಾನದೊಳಗಡೆ.
ತಮ್ಮ ಬ್ಯಾಗ್ಗಳಲ್ಲಿ ಚಿನ್ನ, ಬೆಳ್ಳಿ, ಹಣ, ಮೊಬೈಲ್ ಇತ್ಯಾದಿ ಅಮೂಲ್ಯ ವಸ್ತುಗಳನ್ನು ಇಡಬೇಡಿ.
ಇಲ್ಲಿ ಏನ ಚಪ್ಪಲ್ಲು ಅಥವಾ ಏನಾರ ಬ್ಯಾಗು ಆ ಥರದ್ದು ಏನಾರ ಲಗೇಜ್ ಏನಾರ ಇಡಂಗಿದ್ರೆ ಇಲ್ಲಿ ಇಡ್ಬೋದು.
ಇವುಗಳನ್ನು ಹೊರತುಪಡಿಸಿದ ವಸ್ತುಗಳಿಂದ ಬ್ಯಾಗ್ಗಳಲ್ಲಿ ಮಾತ್ರ ತಂದಿಡಲು ಅವಕಾಶವಿದೆ.
ನಾವೇನು ಲಗೇಜ್ ಎಲ್ಲ ಏನು ತಂದಿರಲ್ಲ, ತಂದಿದ್ರೆ ಸ್ವಲ್ಪ ಇತ್ತು ಎಲ್ಲ, ನಾವು ಕಾರಲ್ಲೇ ಇಟ್ಬಿಟ್ಟು ಬಂದ್ವಿ. ಹಂಗಾಗಿ ಇಲ್ಲಿ ಹೋಗ್ತಾ ಇದ್ದಾರೆ.
ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರವಾಗಿ ಕಂಗೊಳಿಸುತ್ತಿರುವ ಈ ದರ್ಶನಾಶೀರ್ವಾದಕ್ಕೆ ಆಗಮಿಸುತ್ತಿರುವ
ಏ ಗಾಡಿ ಬರ್ತದೆ,
ಬೆಟ್ಟ ನೋಡ್ರಿ ಹಿಂಗೈತೆ.
ಎಲ್ಲ ಸದ್ಭಕ್ತರ
ಇವರಲ್ಲೆಲ್ಲ ಫಿಶ್ಗಳೇನೋ ಇದ್ದಾವೆ, ನೋಡ್ಬೇಕಂತ ಅವ್ರ ಅಮ್ಮನ ಪೀಡಿಸ್ತಾವನೆ.
ತಾವು ಧರಿಸಿಕೊಂಡು ಬಂದಿರುವ ಪಾದರಕ್ಷೆಗಳನ್ನು ಈ ಪುಣ್ಯಕ್ಷೇತ್ರದಲ್ಲಿ
ಹೋಗ್ ಬರೋಣ.
ಈ ಥರ ವೆಹಿಕಲ್ಸ್ ಇರುತ್ತೆ, ಅದನ್ನು ಯೂಸ್ ಮಾಡ್ಕೋಬೋದು.
ಎಲ್ಲೆಂದರಲ್ಲಿ ಬಿಡಬೇಡಿ. ಪಾದರಕ್ಷೆಗಳನ್ನು ಬಿಡಲು
ಫಸ್ಟ್ ಇಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಬರ್ರಿ ಅಂದರೆ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾನೆ ಅವ್ರ ಅಮ್ಮನ.
ಹಾಗೆಯೇ ಭಾರವಾದ ಲಗೇಜ್ಗಳನ್ನು ಅಲ್ಲಿಯೇ
ಇವ್ರು ಕೇಳಿದ ತಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಅವ್ರ ಖುಷಿ ನೋಡ್ರಿ, ಸುಮ್ಮನೆ ಕುಣಿದು ಕುಪ್ಪಳಿಸ್ತಾ ಇದ್ದ ಗಗನ್ನು.
ತಮ್ಮ ಬ್ಯಾಗ್ಗಳಲ್ಲಿ ಚಿನ್ನ, ಬೆಳ್ಳಿ, ಹಣ, ಮೊಬೈಲ್ ಅಮೂಲ್ಯ ವಸ್ತುಗಳನ್ನು
ಗಗನ್ ಈ ಕಡೆ.
ಹ್ಞೂ ಮ್ಯೂಸಿಯಮ್ಗೆ ಫೈವ್ ರುಪೀಸ್ ಅಂತೇನೋ ಬೋರ್ಡ್ ಹಾಕಿದ್ದಾರೆ.
ವಸ್ತುಗಳನ್ನು ಇಡಬೇಡಿ. ಇವುಗಳ ಪುಣ್ಯಕ್ಷೇತ್ರದಲ್ಲಿ ಎಲ್ಲೆಂದರಲ್ಲಿ ತಮ್ಮ
ಕರಿಯ ಧೃತಿ, ಹೋಗ ಅಲ್ಲೇ ಧೃತಿ ಹತ್ರ ಹೋಗ್, ಧೃತಿ ಹತ್ರ ಹೋಗ್.
ಕ್ಷೇತ್ರದ ಮಹಿಮೆ ಹಾಗೂ ಅಂದವನ್ನು ಹಾಳು ಮಾಡಬೇಡಿ.
ಐಸ್ ಕ್ರೀಮ್ ಯಾವಾಗ
ಪಾದರಕ್ಷೆಗಳನ್ನು ಶ್ರೀ ಕ್ಷೇತ್ರದ ಅಧಿದೈವ ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ದರ್ಶನ ಪಡೆದು ಪ್ರಸಾದವನ್ನು ಸ್ವೀಕರಿಸಿರಿ.
ನೋಡು. ಏ ಇಲ್ಲಿ ಕುತ್ಕೋ ಬಾ ಇಲ್ಲಿ ಗಗನ್.
ಮಕ್ಕಳಿಗೆ one day trip ಪ್ಲ್ಯಾನ್ ಮಾಡೋ ಥರ ಇದ್ದರೆ ಈ ಥರ ಇದ್ದರೆ ಪ್ಲೇಸ್ಗಳು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅವರು ಕೂಡ. ಕರ್ಕೊಂಡು ಹೋಗಿದ್ದಕ್ಕೂ ಅವರು ಫುಲ್ಲು ಖುಷಿಯಾಗಿರ್ತಾರೆ. ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾರೆ ಅಂತ.
ಗಗನ್ ನೀನ್ ಕುತ್ಕೋ ಬಾ ಗಗನ್. ಅಲ್ಲೋಡಲ್ಲಿ. ಏ ಏ, ಗಾಡಿ ಗಾಡಿ ಅದನ್ ತೆಗಿ. ಹಾ ಐಸ್ ಕ್ರೀಮ್ ಕೊಡು, ನಿಂತ್ಕೋ ಬಾ ನೀನ್ ನಿಂತ್ಕೊ. ಧೃತಿ ಹತ್ರ ನಿಂತ್ಕೊ.
ಇನ್ನೇ ಸತಿ
ಧೃತಿ ನೀನ್ ಮಾಡು, ಹಾಯ್ ಮಾಡು. ಕಣ್ಣು ನೋಡಿ ಹೆಂಗ್ ನೋಡ್ತಾನೆ. ಅದ್ ಎಷ್ಟ್ ಸರಿ ಹಾಯ್ ಮಾಡಿದ್ರು ವಿಡಿಯೋ ಮಾಡ್ದಾಗ್ಲಿ.
ಇದೆ ನೋಡಿ ದೇವಸ್ಥಾನ, ಬಟ್ ಕ್ಲೋಸ್ ಆಗಿದೆ. ನಾವಿವತ್ತೇ ಬಂದಿದ್ದೀವಿ, ನಮ್ಮ ಟೈಮ್ ಚೆನ್ನಾಗಿಲ್ಲ ಅಷ್ಟೆ. ಇಲ್ಲಿ ಕಾಲೆಲ್ಲ ತೊಳೆಯೋಕೆ ಇಲ್ಲೆಲ್ಲ ಪ್ಲೇಸ್ ಐತೆ. ಈ ಥರ ಇದೆ ನೋಡಿ ಪ್ಲೇಸ್. ನಮ್ಮ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು, ಕ್ಲೋಸ್ ಆಗಿದೆ. ಚೆನ್ನಾಗಿದೆ, ಎಷ್ಟು ದೊಡ್ಡದಾಗೆ. ಕಾಲು ತೊಳಿತಾ ಇದ್ದಾರೆ. ವ್ಯೂ ನೋಡಿ ಯಾವ ಥರ ಇದೆ ತೋರಿಸ್ತೀನಿ. ಒಳ್ಳೆ ವ್ಯೂ ಐತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಬರೀ ತೆಂಗು ಅಡಕೆ ಅದೇ ಇದೆ ಜಾಸ್ತಿ.
ನೋಡು, ಇಡೀ
ಹೆಂಗ ಅನ್ನಿಸ್ತೈತಕ್ಕ?
ಸೂಪರ್ ಆಗಿದೆ ಪ್ಲೇಸ್ ಎಲ್ಲ ಚೆನ್ನಾಗಿದೆ.
ಊರೇ
ನಮ್ಮ ಬ್ಯಾಡ್ ಲಕ್ಕು ದೇವಸ್ಥಾನ ಕ್ಲೋಸ್ ಆಗೈತೆ.
ಇಡೀ ಊರೇ ಕಾಣಿಸ್ತೈತೆ.
Did you like it?
ಹಿಂಗೆ
ಅಮ್ಮ ಇಡೀ ಊರೇ ಕಾಣಿಸ್ತೈತೆ.
Gahan Gahan ಚೆನ್ನಾಗೈತಾ?
ಅಮ್ಮ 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 ಅಮ್ಮ, ಈ ಒಣ್ಣಜೂರು ಎಲ್ಲ ಎಲ್ಲ ಊರು ಕಾಣಿಸ್ತೈತೆ, ಇಡೀ ಊರ ಕಾಣಿಸ್ತೈತೆ, ಮತ್ತೆ ನೀರು ಕಾಣಿಸ್ತೈತೆ.
ಚೆನ್ನಾಗಿದೆಯಾ? ಪ್ಲೇಸ್ ಚೆನ್ನಾಗಿದೆಯಾ? ಹಾ ಹಾ ಎಲ್ಲಿ ನೋಡಿದ್ರು ತೋಟ ಕಾಣುತ್ತೆ.
ಬೇಕು ಗಗನ್? ಹಾ,
ನೀವೇನಾದರೂ ಹೋಗೋದು ಪ್ಲ್ಯಾನ್ ಇದ್ದರೆ ನಾನು ಏನು ಬೋರ್ಡು ಅಂದರೆ ಟೈಮಿಂಗ್ಸ್ದು ಮತ್ತು ಅದೆಲ್ಲ ನೋಡ್ಕೊಂಬಿಟ್ಟು ಹೋಗಿ ಅಂತ ಹೇಳ್ತೀನಿ. ಶಾಪಿಂಗ್ ಮಾಡೋಕ್ಕೆ ಮಾತ್ರ ಒಳ್ಳೆ ಅದು ಸಖತ್ ಅಂಗಡಿಗಳು ಜಾಸ್ತಿನೇ ಇದ್ವು. ಬಟ್ ನಾವು ಹೇಳಿದ್ವಲ್ಲ, ನಾನು ಏನೂ ತಗೊಳಕ್ಕೆ ಹೋಗಿಲ್ಲ, ಪ್ರಸಾದ ಮಾತ್ರ ತಗೊಂಡ್ವಿ. ಯಾಕಂದರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಂಗೆ ಯಾವ ಥರ ಬರೋದು ಅಂತ ಹೇಳ್ಬಿಟ್ಟು ಪ್ರಸಾದ ಒಂದು ತಗೊಂಡೆ. ಅದು ಇನ್ನೂರು ರೂಪಾಯಿ ಏನೋ ಒಂದು, ಅಂದರೆ ಒಂದು ಕವರ್ ಇನ್ನೂರು ರೂಪಾಯಿ.
ಊಟಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇನೋ ಇವಾಗ ಹನ್ನೆರಡೂವರೆಯಿಂದ ಏನೋ ಊಟ ಅಂತ ಹೇಳಿದ್ರು, ಹಂಗಾಗಿ ಊಟಕ್ಕೆ ಹೋಗ್ತಾ ಇದ್ದೀವಿ.
ಎಷ್ಟು ಚೆನ್ನಾಗೆ ಕ್ಲೀನಾಗಿ ಇಟ್ಟಿದ್ರು ಅಂದರೆ ಅದು ಊಟದ ಪ್ಲೇಸ್ ಆಗಲಿ ಅಥವಾ ಮಾಮೂಲು ನಾವೇನು ಓಡಾಡ್ತೀವಲ್ಲ ದೇವಸ್ಥಾನದ ಸುತ್ತಮುತ್ತ ಅಲ್ಲಿ ಎಲ್ಲ ಎಷ್ಟು ಚೆನ್ನಾಗಿ ಇಟ್ಟಿದ್ರು ಅಂದರೆ ನಂಗಂದು ಸಖತ್ ಖುಷಿ ಆಯಿತು. ಕೆಲವೊಂದು ದೇವಸ್ಥಾನಗಳೆಲ್ಲ ಫುಲ್ ಗಲೀಜಾಗಿರ್ತವೆ, ಬಟ್ ಇಲ್ಲಿ ಮಾತ್ರ ಎಷ್ಟು ಚೆನ್ನಾಗಿತ್ತಂದರೆ ಚೆನ್ನಾಗೆಲ್ಲ ಮೇಂಟೆನೆನ್ಸ್ ಎಲ್ಲ ಮಾಡಿದರು. ನಾವು ಕೂಡ ಈಗ ಪ್ರಸಾದ ಕಡೆ ಬಂದ್ವಿ, ಊಟ ಮಾಡ್ಕೊಂಡ್ಬಿಟ್ಟು ಹೋಗೋಣ ಅಂತೇಳಿ. ಸ್ವಲ್ಪ ಊಟ ಬರೋದು ಲೇಟ್ ಆಯಿತು, ಹಾಗಾಗಿ ಒಂದೆರಡು ವೀಡಿಯೋಸ್ನ ಮಾಡ್ಕೊತಿದ್ದೀನಿ. ಧೃತಿ ಅದೇನು ಊಟ ಮಾಡೋದು ಕಲ್ಲು ಏನಿರುತ್ತಲ್ಲ ಅದ್ರ ಫುಲ್ಲು ಓಡಾಡ್ತಿದ್ಲು ನೋಡಿ. ಅವಳು ತರಲೆ ಯಾವ ಥರ ಮಾಡ್ತಾಳೆ.
Dhruti, Dhruti, did you like it? H ಕ್ಲೀನಾಗಿ ಕೇಳಿಸೋದೇ ಇಲ್ಲಮ್ಮ ನೀನು ಅನ್ನೋದು.
ಏ ಅಪ್ಪಂಕು ಅಪ್ಪಂಕು
ಪಪಾನ್
ಏಯ್ ಪಪ್ಪ.
ನಾವು ಹೋಗಿದ್ದು ಶನಿವಾರ. ಅವತ್ತಿನ ಒಂದು ಊಟ ಬಂದುಬಿಟ್ಟು ರವೆ ಪಾಯಸ ಮತ್ತು ವಾಂಗಿಬಾತು, ಅನ್ನ ಸಾಂಬಾರು ಮತ್ತು ರಸಮ್ ಇತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಸೂಪರಾಗಿತ್ತು ಟೇಸ್ಟ್ ಎಲ್ಲ.
ನೋಡಲ್ಲ ಬಜಾಜ್
ಅಮ್ಮ ಇವಾಗನೇ ಖುಷಿ ಆಯ್ತು.
ಅಲ್ಲೋಡಲ್ಲ ಅತ್ತೆ ನೋಡಲ್ಲ. ಹಾ ಕೊಡಿಸ್ತೀನಿ, ಹಾಯ್ ಮಾಡು ಅತ್ತೆಗಲ್ಲಿ.
ನಾವು ಕೂಡ ಇಲ್ಲೆಲ್ಲ ಎಲ್ಲೆಲ್ಲಿ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಅಲ್ಲೆಲ್ಲ ನಿಂತ್ಕೊಂಡು ಒಂದೆರಡು ಫೋಟೋಸ್ನೆಲ್ಲ ತೆಗೆಸ್ಕೊಂಡ್ವಿ. ಮೆಮೊರೀಸ್ ಬೇಕಲ್ವ, ಹೋಗಿದ್ವಿ ಅಂತ ಚೆನ್ನಾಗಿರುತ್ತೆ ನೆನಪಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ನಿಂತ್ಕೊಂಡು ಒಂದೆರಡೆರಡು ಫೋಟೋಗಳು ತೆಗೆಸ್ಕೊಂಡ್ವಿ.
ಮಾತ್ ಮಾತಾಡು.
ಅಲ್ಲೋಡಲ್ಲ ಅತ್ತೆ, ಏನ್ ಮಾತಾಡ್ತಿ, ಬ್ಯಾಡಂತೆ.
ಬೇಡ.
ಊಟ ಎಲ್ಲ ಸಕ್ಕತ್ತಾಗಿತ್ತು, ಹೊಟ್ಟೆ ತುಂಬಾ ಕೊಟ್ರು, ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ ಬಂದು. ಹೆಂಗಿತ್ತಕ್ಕ ಊಟ?
ಸೂಪರ್ ಆಗಿದೆ ಊಟ ಎಲ್ಲ.
ಹೊಟ್ಟೆ ತುಂಬ್ತಾ?
ಓ
ಅವ್ರು ನೋಡ್ರಿ ಅಲ್ಲಿ ಬಿಸಿಲು ಕಣ್ಬಿಡಕ್ಕೆ ಆಗ್ತಿಲ್ಲ. ಪ್ರಸಾದ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ.
ಏನು ಪ್ರಸಾದ ಇಲ್ಲ ಮಾಡ್ತಾನೆ.
ಐಸ್ ಕ್ರೀಮ್ ಕೊಡ್ಸಿ ಇವಾಗ.
ಲಿಟ್ರಲಿ ನಾವು ಆ ದೇವಸ್ಥಾನಕ್ಕೆ ಎಂಟ್ರಿ ಆದಾಗಲಿಂದ ice cream ice cream ice cream ಅಂತ ಫುಲ್ಲು ಹಠ ಮಾಡ್ತಿದ್ರು. ಫೈನಲಿ ಅವ್ರು ಇಷ್ಟಪಟ್ಟಂಗೆ ಐಸ್ ಕ್ರೀಮ್ ಕೂಡ ತಿಂತಾ ಇದ್ದಾರೆ ನೋಡಿ.
ಬಾರೆ.
ಚೆನ್ನಾಯ್ತಾ ಗಹನ್?
ಸೂಪರಾ?
ವ್ಯೂ ನೋಡಿ ಇಲ್ಲಿನ ಮೇಲ್ಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮೋಡ ಆಗಿರೋದಕ್ಕೆ ಅಷ್ಟು ಬಿಸಿಲಿಲ್ಲ ಏನಿಲ್ಲ. ನಾವು ಬಂದಾಗ ಒಳ್ಳೆ ಟೈಮಲ್ಲೇ ಬಂದಿದ್ದೀವಿ. ಆದರೆ ದೇವಸ್ಥಾನ ಮಾತ್ರ ಕ್ಲೋಸ್ ಇದೆ, ಅದೊಂದೇ ಬೇಜಾರಾಯಿತು. ಅಲ್ಲಿ ಕುತ್ಕೊಂಡೆಲ್ಲ ಐಸ್ ಕ್ರೀಮ್ ತಿಂತಾಯಿದ್ರು. ನಾನು ಈ ಕಡೆ ಬಂದೆ ವೀಡಿಯೋ ಮಾಡೋಣ ಒಂದು ಸ್ವಲ್ಪ ಅಂಥೇಳಿ ಬಂದೆ ಈ ಕಡೆ. ಬಂದಿದ್ದಕ್ಕೂ ಸಖತ್ ಖುಷಿ ಆಯಿತು. ನಿಮಗೆಲ್ಲ ಯಾವ ಥರ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ.
ತಣ್ಣಗೆ ಗಾಳಿ ಬೀಸ್ತೈತೆ, ಕುತ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಿದ್ದೀವಿ. ಐಸ್ ಕ್ರೀಮ್ ಎಲ್ಲ ತಿಂದ್ಬಿಟ್ಟು ಈಗ ಕುತ್ಕೊಂಡಿದ್ವಿ. ಪ್ರಸಾದ ಎಲ್ಲ ಕಾರಲ್ಲಿ ಇಟ್ಟು ಬರ್ತೀನಿ ಅಂತೇಳಿ ಹೋಗಿದ್ದಾರೆ ನಮ್ಮ ಮನೇಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಮ್ಮ ಕಣ್ಣು ಯಾವ ಕಡೆ ನೋಡುತ್ತೋ ಆ ಕಡೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಗಿಡಗಳು ಮರಗಳೇ ತುಂಬಿತ್ತು ಅಲ್ಲಿ. ನೆಮ್ಮದಿಯಾಗಿ ನೇಚರ್ನ ಎಂಜಾಯ್ ಮಾಡಬೇಕು ಅಂದರೆ ಇಲ್ಲಿ ಈ ಕಡೆ ಹೋಗ್ಬೋದು. ನಾವು ಬೆಳಗ್ಗೆ ಹೊರಟಾಗ, ದೇವಸ್ಥಾನಕ್ಕೆ ಹೊರಟಾಗ ಕೂಡ ಮಳೆ ಬರ್ತಾಯಿತ್ತು. ನಾವು ದೇವಸ್ಥಾನದಿಂದ ಮನೆಗೆ ಹೋಗುವಾಗ ಕೂಡ ಹನಿ ಬೀಳ್ತಾಯಿತ್ತು. ವೆದರ್ ಮಾತ್ರ ಸೂಪರಾಗಿತ್ತು. ನಾವು ಕೂಡ ಹೊರಟ್ವಿ ಮನೆ ಕಡೆ.
ಮನೆಗೆ ಹೋಗ್ತಾ ಇದೀವಿ. ಎಲ್ಲ ಚೆನ್ನಾಗಿ ದರ್ಶನ ದರ್ಶನ ಏನೂ ಆಗಲಿಲ್ಲ, ಕ್ಲೋಸ್ ಆಗಿತ್ತು. ಚೆನ್ನಾಗಿ ಊಟ ಒಂದು ಸಿಕ್ತು. ಊಟ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಪಕ್ಕ ಓಪನ್ ಮಾಡಿದ್ರು, ತಿಂತಾ ಇದೀವಿ. ಇದಾಗಿತ್ತು ಇವತ್ತಿನೊಂದು ವಿಡಿಯೋ. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಸಿಗ್ತೀನಿ. Thank you so much for watching. Bye.